Good morning, my dear family members. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸೂಪರ್ ಆಗಿದ್ದೀನಿ ಗಾಯ್ಸ್. ಸೊ ಇನ್ನು ಮುಂದಕ್ಕೆ ಒಳ್ಳೊಳ್ಳೆ ವೀಡಿಯೋಸು ಬರುತ್ತಾ ಇರುತ್ತೆ. ಇನ್ನೂ ತುಂಬ ತುಂಬ ಇಂಪ್ರೂವ್ಮೆಂಟ್ ಆಗ್ತೈತೆ. ಅದೇ ಥರ ಇನ್ನೂ ಹೆಚ್ಚಿಗೆ ವೀಡಿಯೋಸ್ ಬರುತ್ತೆ. ಬನ್ನಿ ಹೋಗೋಣ. ಬೆಂಗಳೂರಿಂದ ಕೋಟಿಲಿಂಗೇಶ್ವರ ಟೆಂಪಲ್ ಹಿಸ್ಟಾರಿಕಲ್ ಸ್ಟೋರಿನ ನಾನು ಕಲೆಕ್ಟ್ ಮಾಡಿರೋ ಪ್ರಕಾರ ನಾನು ಮುಂದೆ ಇಡುತ್ತೀನಿ. ಸೊ ಅದರಲ್ಲಿ ಏನಾದರೂ ಸಣ್ಣ ಪುಟ್ಟ ಚೇಂಜಸ್ ಆಗಲಿ, ಏನಾದರೂ ಇತ್ತು ಅಂದರೆ ನನಗೆ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಆದಷ್ಟು ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲೋ, ಆದಷ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. ಆದಷ್ಟು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್, ಫ್ರೆಂಡ್ಸ್ಗೆಲ್ಲ ತಲುಪಿಸಿ ನನ್ನ ಚಾನಲ್ನ. ಹೋಗಿ ಎಂಜಾಯ್ ಮಾಡ್ಕೊಂಬನ್ನಿ ವೀಡಿಯೋನ.
ಶ್ರೀ ಕೋಟಿಲಿಂಗೇಶ್ವರ ದೇವಸ್ಥಾನದ ಕತೆ. ಶ್ರೀ ಕೋಟಿಲಿಂಗೇಶ್ವರ ದೇವಾಲಯವು ಕರ್ನಾಟಕ ರಾಜ್ಯದ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇದ್ದು, ವಿಶೇಷವಾಗಿ ತನ್ನ ವಿಶಾಲವಾದ ಶಿವಲಿಂಗ ಮತ್ತು ಲಕ್ಷಾಂತರ ಶ್ರೀಲಿಂಗಗಳನ್ನು ಹೊಂದಿರುವುದಕ್ಕಾಗಿ ಪ್ರಸಿದ್ಧವಾಗಿದೆ. ಈ ದೇವಸ್ಥಾನವು ಭಕ್ತರಿಗಾಗಿ ಮಹತ್ವಪೂರ್ಣ ಆಧ್ಯಾತ್ಮಿಕ ಕೇಂದ್ರವಾಗಿದ್ದು, ಶಿವನ ಪ್ರೀತಿ ಮತ್ತು ಅನುಗ್ರಹವನ್ನು ಪಡೆಯಲು ಹಲವಾರು ಭಕ್ತರು ಆಗಮಿಸುತ್ತಾರೆ. ದೇವಾಲಯದ ಮೂಲ ಕಥೆ. ಈ ದೇವಾಲಯದ ಕತೆ ಒಂದು ಪುರಾಣಿಕ ಹಿನ್ನೆಲೆ ಹೊಂದಿದೆ. ಪ್ರಕಾರ, ಈ ದೇವಾಲಯವು ಶಿವನ ಅಭಿಷೇಕಕ್ಕೆ ನಂಬಿಕೆ ಇಟ್ಟು ಸಕಲ ಲಿಂಗಗಳನ್ನು ಸ್ಥಾಪಿಸಲು ಇಚ್ಛಿಸುವ ಒಂದು ಮಹಾಶಿವಭಕ್ತನ ಆದೇಶದಿಂದ ನಿರ್ಮಿತವಾಯಿತು. 1980ರಲ್ಲಿ ಶ್ರೀ ಶಿವಕುಮಾರ್ ಸ್ವಾಮೀಜಿಗಳು ಈ ದೇವಾಲಯವನ್ನು ಪುನಃ ನಿರ್ಮಿಸಲು ಕ್ರಮ ತೆಗೆದುಕೊಂಡರು. ದೇವಾಲಯವನ್ನು ನಿರ್ಮಿಸಲು ಪ್ರಾರಂಭಿಸಿದಾಗ ಅವರು ಲಕ್ಷ ಲಕ್ಷ ಸಣ್ಣ ಲಿಂಗಗಳನ್ನು ಪ್ರತಿಷ್ಠಾಪಿಸಲು ನಿರ್ಧರಿಸಿದರು. ಇದರಿಂದಾಗಿ ಶಿವನ ಪವಿತ್ರತೆಯಾದ ಸಕಲ ಲಿಂಗಗಳನ್ನು ಪ್ರಪಂಚವ್ಯಾಪಿ ಪ್ರತಿಷ್ಠಾಪಿಸುವ ಉದ್ದೇಶವನ್ನು ಹೊಂದಿದರು. ಕೋಟಿಲಿಂಗೇಶ್ವರನ ಸೃಷ್ಟಿ. ಶ್ರೀ ಕೋಟಿಲಿಂಗೇಶ್ವರ ದೇವಾಲಯದ ವಿಶೇಷತೆ ಅಂದರೆ ಇಲ್ಲಿ ಸುಮಾರು 1 ಲಕ್ಷ ಲಿಂಗಗಳನ್ನು ಪ್ರತಿಷ್ಠಾಪಿಸಲಾಗಿದೆ. ಈ ಸ್ಥಾಪನೆಗೆ ಕಾರಣವಾದದ್ದು ಸ್ವಾಮೀಜಿಯು ತೋರಿದ ಶ್ರದ್ಧೆ ಮತ್ತು ನಿಷ್ಠೆ. ಅವರ ನಿರ್ಧಾರವನ್ನು ಅನುಸರಿಸಿ ಲಕ್ಷಾಂತರ ಲಿಂಗಗಳು ಪ್ರತಿಷ್ಠಾಪಿಸಲ್ಪಟ್ಟಿದ್ದು, ಇದು ಭಾರತೀಯ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಪರಂಪರೆಯ ಸಂಕೇತವಾಗಿದೆ. ದೇವಾಲಯದಲ್ಲಿ ದೊಡ್ಡದಾದ ಶಿವಲಿಂಗವು ಸ್ಥಾಪಿಸಲಾಗಿದೆ ಮತ್ತು ಅದರ ಸುತ್ತಲೂ ಹಲವಾರು ಸಣ್ಣ ಲಿಂಗಗಳು ಇರುವವು. ದೇವಸ್ಥಾನದ ಧಾರ್ಮಿಕ ಮಹತ್ವ. ಕೋಟಿಲಿಂಗೇಶ್ವರ ದೇವಸ್ಥಾನವು ಕೇವಲ ಶಿವನ ಪ್ರಾರ್ಥನೆಗಳಿಗೆ ಮಾತ್ರ ಅನುವು ಮಾಡಿಕೊಡುವ ಸ್ಥಳವಲ್ಲ, ಆದರೆ ಇದು ಭಕ್ತಿಯೂ ಶಾಂತಿಗೊಳಿಸುವ ಸ್ಥಳವೂ ಆಗಿದೆ. ಈ ದೇವಸ್ಥಾನವು ವಿಶ್ವದಾದ್ಯಂತ ಭಕ್ತರಿಗೆ ಧಾರ್ಮಿಕ ನೆಮ್ಮದಿಯನ್ನು ಹಾಗೂ ಆಧ್ಯಾತ್ಮಿಕ ಶಕ್ತಿ ನೀಡಲು ಪ್ರಸಿದ್ಧವಾಗಿದೆ. ಪೂಜೆ ಮತ್ತು ಹಬ್ಬಗಳು. ಈ ದೇವಾಲಯದಲ್ಲಿ ವಿವಿಧ ಹಬ್ಬಗಳನ್ನು ಹಾಗೂ ಪೂಜೆಗಳನ್ನು ಆಚರಿಸಲಾಗುತ್ತದೆ. ವಿಶೇಷವಾಗಿ ಶಿವರಾತ್ರಿ ಹಬ್ಬದಲ್ಲಿ ಇಲ್ಲಿ ಸಾವಿರಾರು ಭಕ್ತರು ಬರುವುದಾಗಿ ಹೇಳಲಾಗುತ್ತದೆ. ಭಕ್ತರು ವಿಶೇಷ ಪೂಜೆಗೆ ಸೇರಿದಂತೆ ಶಿವನ ನೆನಪು, ಸ್ಮರಣ ಮತ್ತು ಧ್ಯಾನವನ್ನು ನಿರ್ವಹಿಸುತ್ತಾರೆ. ಕೊನೆಗೊತ್ತಿಗೆ ಶ್ರೀ ಕೋಟಿಲಿಂಗೇಶ್ವರ ದೇವಾಲಯವು ಆಧ್ಯಾತ್ಮಿಕ ದೃಷ್ಟಿಯಿಂದ ಒಂದು ಮಹತ್ವಪೂರ್ಣ ಸ್ಥಳವಾಗಿದೆ. ಇಲ್ಲಿ ಆಗಮಿಸುವ ಭಕ್ತರು ದೇವನಿಂದ ಆಶೀರ್ವಾದ ಪಡೆದರೆಂದು ನಂಬಲಾಗುತ್ತದೆ. ಇಲ್ಲಿಯ ಶಿವಲಿಂಗಗಳಿಗೆ ಪ್ರಣಾಮ ಮಾಡಲು ಭಕ್ತರು ತಯಾರಾಗುತ್ತಾರೆ ಹಾಗೂ ಈ ಸ್ಥಳವು ಶಾಂತಿ, ಸಮ್ಮತಿಯ ಮತ್ತು ಧಾರ್ಮಿಕ ಶಕ್ತಿಯನ್ನು ಭಕ್ತರ ಮೇಲೆ ಹರಡಲು ಪ್ರಸಿದ್ಧವಾಗಿದೆ.
ಈ ಪ್ರಮುಖ ಗುರಿಯು ಲೋಕದಾದ್ಯಂತ ಶಾಂತಿ ಮತ್ತು ಧಾರ್ಮಿಕ ಶಕ್ತಿಯನ್ನು ಹರಡುವುದನ್ನು ಡುವುದಾಗಿದೆ. ಇದನ್ನು ಸ್ಥಾಪಿಸಿದ ಶ್ರೀ ಶಿವಕುಮಾರ್ ಸ್ವಾಮೀಜಿ ತಮ್ಮ ಗುರುಗಳಾದ ಶ್ರೀ ನರಸಿಂಹ ಸ್ವಾಮೀಜಿಯ ಆಶೀರ್ವಾದದಿಂದ ಆಧ್ಯಾತ್ಮಿಕ ಪ್ರೇರಣೆಯನ್ನು ಪಡೆದಿದ್ದರು. ಅವರು ನಿರ್ಧರಿಸಿದರು, ಶಿವನ ದಯೆಯಿಂದ ಶ್ರದ್ಧೆ ಮತ್ತು ಭಕ್ತಿಯಿಂದ ಲಕ್ಷ ಲಕ್ಷ ಲಿಂಗಗಳನ್ನು ಪ್ರತಿಷ್ಠಾಪಿಸುವುದಕ್ಕೆ. ಈ ಮೂಲಕ ಅವರು ಭಕ್ತರ ಹೃದಯಗಳನ್ನು ಶಿವನ ಪ್ರೀತಿಯಿಂದ ಕೂಡಿಸುತ್ತಿದ್ದರು. ಲಿಂಗ ಸ್ಥಾಪನೆಯ ಮಹತ್ವ. ಕೋಟಿಲಿಂಗೇಶ್ವರ ಎಂಬ ಹೆಸರು ಕೋಟಿಲಿಂಗ ಎಂಬ ಪದದಿಂದ ಬಂದಿದೆ, ಅಂದರೆ ಲಕ್ಷ ಲಿಂಗಗಳು. ದೇವಾಲಯದ ಆವರಣದಲ್ಲಿ ಸಾವಿರಾರು ಸಣ್ಣ ಮತ್ತು ದೊಡ್ಡ ಲಿಂಗಗಳು ಪ್ರತಿಷ್ಠಾಪಿಸಲಾಗಿದೆ. ಇದು ಶಿವನ ಸ್ಥಿತಿಯನ್ನು ಪ್ರತಿಬಿಂಬಿಸುತ್ತದೆ. ಹೀಗೆ ಈ ಸ್ಥಳವು ಶಿವನ ವೈಭವವನ್ನು ಪ್ರತಿಷ್ಠಾಪಿಸುವುದಲ್ಲದೆ.